ಸರ್, ಮಂಗಳೂರದು ದರೋಡೆ ಮಾಡಿದವರು ಆರೋಪಿಗಳು ಸಿಕ್ಕಿದ್ದಾರೆ ಸರ್.
ಅಲ್ಲ, ಈಗ ಅವರು ಆರು ಜನ ಅಂತೇಳಿ ನಾವು ಸಸ್ಪೆಕ್ಟ್ ಮಾಡಿದ್ದು, ಅದರಲ್ಲಿ ಮೂರು ಜನ ಈಗಾಗಲೇ ಸೆಕ್ಯೂರ್ ಮಾಡಿದ್ದಾರೆ. ಸುಮಾರು ಹತ್ತು ಹನ್ನೊಂದು ಕೋಟಿ ರೂಪಾಯಿಯಷ್ಟು ಬಂಗಾರ ಮತ್ತು ಹಣ ಎಲ್ಲವೂ ಕೂಡ ಕಂಪ್ಲೀಟ್ ಎಷ್ಟು ಹೋಗಿದೆ ಅಂತಿದ್ರೋ ಅದಷ್ಟನ್ನು ರಿಕವರಿ ಮಾಡಿದ್ದಾರೆ. ಮತ್ತು ಇನ್ನೂ ಯಾರು ಇನ್ನೂ ಇಬ್ಬರು ತಪ್ಪಿಸ್ಕೊಂಡಿದ್ದಾರೆ ಅಂದರೆ ಅದನ್ನು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಅವರ ಲೊಕೇಶನ್ನು ಮತ್ತೊಂದು ಇದ್ದಾರೆ ಇಲ್ವಾ ಅನ್ನೋದನ್ನು ಕೂಡ ಕನ್ಫರ್ಮ್ ಮಾಡ್ಕೋಬೇಕಲ್ಲ, ಅದನ್ನು ಮಾಡ್ತಾ ಇದ್ದಾರೆ.
ಸ್ಥಳೀಯ ಶಾಸಕರು ಹೇಳ್ತಿದ್ದಾರೆ ಸರ್, ಅಲ್ಲಿ ಸ್ಥಳೀಯರು ಸಹಕಾರ ಕೊಟ್ಟಿದ್ದಾರೆ, ಬ್ಯಾಂಕ್ನವರು ಸಹಕಾರ ಕೊಟ್ಟಿದ್ದಾರೆ.
ಅದೆಲ್ಲ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗುತ್ತಲ್ಲ. ಶಾಸಕರಿಗೆ ಮೊದಲೇ ಗೊತ್ತಿದ್ದರೆ ನಮಗೂ ಹೇಳ್ಬೋದಾಗಿತ್ತು ಅವರು, ಅಲ್ವಾ? ಬಟ್ ಈಗ ಅವರು ಇನ್ವೆಸ್ಟಿಗೇಷನ್ನಲ್ಲಿ ಗೊತ್ತಾಗುತ್ತೆ ಅಲ್ಲ. ಒಂದು ವೇಳೆ ಯಾರಾದರೂ ಲೋಕಲಿ ಸಪೋರ್ಟ್ ಇದ್ದರೆ ಅಥವಾ ಮೊದಲೇ ಅವರು ಇದ್ರ ಇದನ್ನೆಲ್ಲ ಮೊದಲೇ ಪ್ಲ್ಯಾನ್ ಮಾಡಿದರೆ ಅದೆಲ್ಲ ಈಗ ಗೊತ್ತಾಗುತ್ತೆ. ಒಂದು ಸಂತೋಷದ ವಿಚಾರ ಏನು ಅಂತೇಳಿದರೆ ಎಲ್ಲವನ್ನೂ ಕೂಡ ರಿಕವರ್ ಮಾಡಿದ್ದಾರೆ. ಮುಂದಿನ ಕೇಸ್ಗಳು ಅದು ಎಲ್ಲ ನಡೆಯುತ್ತೆ.
ಸರ್, ಬೀದರ್ದು ಏನಾಯ್ತು ಸರ್? ರಾತ್ರಿ
ಬಿದರ್ದು ಭಾಳ ಹತ್ತಿರದಲ್ಲಿ ಬಂದಿದ್ದೇವೆ. ಅವರು ಬೇರೆ ಬೇರೆ ಅಲ್ಲಿಂದನೇ ಉತ್ತರ ಪ್ರದೇಶದಿಂದನೇ ಮೋಟ್ರ್ ಬೈಕನ್ನ ತೊಗೊಂಡು ಬಂದಿದ್ದಾರೆ ಅವರು. ಆ ರೀತಿ ಎಲ್ಲ ಇನ್ಫಾರ್ಮೇಷನ್ಸ್ಗಳಿದ್ದಾವೆ, ಅದನ್ನು ನೋಡಿಕೊಂಡು ಆಮೇಲೆ ಹೇಳ್ತೀವಿ.
ಸರ್, ಈಗ ಮೈಸೂರು ಮಾನಂದವಾಡಿ ಇದು ಒಂದು ಅಡಿಕೆ ವ್ಯಾಪಾರಿ ರಾಬ್ರಿ ಕೇಸ್ ಸರ್, ಅದು ಕೂಡ ಮೈಸೂರಿನಲ್ಲಿ ಆತಂಕ ಸೃಷ್ಟಿ ಮಾಡಿದೆ.
ಅದನ್ನು ಪೊಲೀಸ್ನವ್ರು ಕ್ರಮ ತಗೊಳ್ತಾರೆ.
ಅದೇನು ಇನ್ವೆಸ್ಟಿಗೇಷನ್?
ದಿನನಿತ್ಯ ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಆದಾಗ ಆ ಲೊಕೇಶನ್ನು ಆ ಜುರಿಸ್ಟ್ರಿಕ್ಷನಲ್ ಪೊಲೀಸ್ನವರು ಕ್ರಮ ತಗೊಳ್ತಾರೆ.
ಬಟ್ ವಿಪಕ್ಷಗಳು ಇದೆಲ್ಲವನ್ನು ಸಮಗ್ರವಾಗಿ ಒಗ್ಗೂಡಿಸಿ ಒಂದು ದರೋಡೆ ರಾಜ್ಯ ಅಂತ ಹೆಸರಿಟ್ಟಿದ್ದಾರೆ ಸರ್.
ಹ್ಞೂ ಹೌದು, ಅವ್ರ ಕಾಲದಲ್ಲಿ ಯಾವ ರಾಜ್ಯ ಇತ್ತು, ಅವರು ಸರ್ಕಾರದಲ್ಲಿದ್ದಾಗ ಯಾವ ರಾಜ್ಯ ಇತ್ತು ಅಂತ ಅದನ್ನು ಹೇಳೋಣ, ಸಂದರ್ಭ ಬಂದಾಗ ಅದನ್ನು ಕೂಡ ಹೇಳ್ತೇನೆ ನಾನು, ಅಂಕಿಅಂಶಗಳ ಮೂಲಕ ಹೇಳ್ತೀನಿ.
ಅಶೋಕ್ ಅವರು ಈ ಪದವನ್ನು ಬಳಸಿದ್ದಾರೆ.
ದರೋಡೆಕೋರರ ಸ್ವರ್ಗ ಆಗಿದೆ ಅಂತ ಟೀಕೆ ಸರ್ ಕರ್ನಾಟಕ.
ಹ್ಞೂ ಹೇಳಿ, ಅವರೆಲ್ಲ ಹೇಳ್ತಾ ಇರ್ತಾರೆ.
ಸರ್, ಸಭೆ ಕಾರ್ಯ ವಿಚಾರ ಎಲ್ಲಿಗೆ ಬಂತು ಸರ್? ನಿಮ್ಮ ಸಮಾಜದ್ದು ನಾಯಕರದ್ದು ದಲಿತ
ಯಾವುದು ನಾನು ಹೇಳದ್ನಲ್ಲ, ಪೊಲಿಟಿಕಲ್ ಕ್ವೆಶನ್ಸ್ ಮಾತಾಡೋದಿಲ್ಲ ನಾನು.
ಪೊಲಿಟಿಕಲ್ ಅಲ್ಲ ಸರ್, ಸಮಾಜದ ಸಭೆ ಅಲ್ಲ sir.
it is
Sir
sir, ನಿಮ್ ತುಮಕೂರು ಬ್ಯಾಂಕ್ ಏನ ಅಧ್ಯಕ್ಷ ಸ್ಥಾನ ತೆಗೆದುಬಿಟ್ಟು ಗುಬ್ಬಿ ಶ್ರೀನಿವಾಸ್ ಸರ್ ನಿಮ್ ನಿಮ್ ಬಗ್ಗೆ ಮತ್ತೆ ರಾಜಣ್ಣ
ತುಮುಲ್ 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 ಅಧ್ಯಕ್ಷರ ಸ್ಥಾನ
ತುಮಕೂರು ತುಮಕೂರು ಡೈರಿ ವಿಚಾರದಲ್ಲಿ ನಾಮಿನಿ ಸದಸ್ಯರನ್ನ ಇದೇ ಪ್ರಥಮ ಬಾರಿಗೆ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಅಂತ ಬ್ಯಾಂಕ್ ಹೇಳಿದೆ.
ಕೇಳಿದ್ದೀನಿ.
ಮಾಡಿದ್ದಾರೆ ಅವರು. ನಾವು ನಾಮಿನೇಷನ್ನ ವೆಂಕಟೇಶ್ ಅವ್ರನ್ನ ಮಾಡಿದ್ದು ಸರ್ಕಾರ. ಅವರು ಅಷ್ಟು ಜನ ನಮ್ಮ ಸದಸ್ಯರುಗಳೆಲ್ಲ ಅವ್ರು ಸೇರಿಕೊಂಡು ಎಲೆಕ್ಟ್ ಮಾಡ್ಕೊಂಡಿದ್ದಾರೆ. ನಮ್ಮದೇನಿದೆ ಅದರಲ್ಲಿ ಪಾತ್ರ?
parameshwar ಅವರು ರಾಜಣ್ಣ ಅವರೇ ಇದನ್ನ ಕಿತಾಪತಿ ಮಾಡಿರೋದು ಅಂತ ಗುಬ್ಬಿ ಶ್ರೀನಿವಾಸ್
ಕಿತಾಪತಿ ನಾವ್ಯಾಕೆ ಮಾಡೋಣ? ನಾಮಿನೇಷನ್ ಮಾಡಿಸಿದ್ವಿ, ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದು ನಾಮಿನೇಷನ್ ಮಾಡಿದ್ದೇವೆ.
ವಿ ಶ್ರೀನಿವಾಸ್ ಅವರು.
ಅವರು ಮೆಂಬರ್ಸ್ ಎಲ್ಲ ಸೇರಿಕೊಂಡು ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ನಮ್ಮದೇನು ಪಾತ್ರ ಇರುತ್ತೆ? ನಾವು ಮೆಂಬರ್ಸ್ ಇದ್ದರೆ ನಾವು ಹೋಗಿ ಓಟ್ ಹಾಕೋವು.
Thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.